ಮಲೆನಾಡು ಭಾಗದಲ್ಲಿ ಮುಂದುವರೆದ ಕಾಡಾನೆಗಳ ಉಪಟಳ. ಬೆಳ್ಳಂಬೆಳಗ್ಗೆ ಗ್ರಾಮದೊಳಗೆ ಎಂಟ್ರಿಕೊಟ್ಟ ಭೀಮಾ. ವಾಸದ ಮನೆಗಳ ಮುಂದೆಯೇ ನಿಧಾನವಾಗಿ ಸಾಗಿ ಹೋದ ಒಂಟಿ ಸಲಗ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕಾಕನಮನೆ ಗ್ರಾಮದ ಪ್ರಭುನಗರದಲ್ಲಿ ಘಟನೆ. ರಸ್ತೆ ದಾಟುವಾಗ ಬೈಕ್ ಸವಾರನಿಗೆ ಎದುರಾದ ಭೀಮಾ. ಬೈಕ್ ಬಿಟ್ಟು ಪರಾರಿಯಾಗಿ ಪ್ರಾಣ ಉಳಿಸಿಕೊಂಡ ಬೈಕ್ ಸವಾರ. ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರು. ನಂತರ ಗ್ರಾಮದೊಳಗೆಲ್ಲ ಸಂಚರಿಸಿ ಕಾಡಿನೊಳಗೆ ಹೋದ ಭೀಮಾ. ಕಾಡಾನೆ ಸಮೀಪದಲ್ಲಿದ್ದರೂ ಹೆದರದೆ ವಿಡಿಯೋ ಮಾಡುತ್ತಾ ನಿಂತ ಜನರು. ಭೀಮನ ಹಿಂದೆಯೇ ಹೋಗಿ ವಿಡಿಯೋ ಮಾಡಿ ಹುಚ್ಚಾಟ ಮಾಡಿದ ಗ್ರಾಮದ ಯುವಕರು, ಮಹಿಳೆಯರು ಮತ್ತು ಮಕ್ಕಳು.
ಏರಿಯೋ ಚಳಿ ಯಾವಂಡು ಸಾವು.
ಏರ್ ಅಣ್ಣಪ್ಪನ ಮರ್ಲ.
ದಾ ಮರಲಣ ಪಣ.
ಹಾಯ್ ಬೂರ್ನ ಬೈಕ್ಡ್ ಮರ್ಲೆ.
ಮುಂಚೆ ಬಲ್ತ ನೀವು.
ಯವ್ವ. ದೊಲ್ಲು.
ಏನ್ರಿ ಇದೇನಾ ಶರ್ಟ್ ಬಿಟ್ಟು ನಡ್ಸೋದಂದ್ರೆ?